ನಮಸ್ಕಾರ ಸ್ನೇಹಿತರೆ, ನಾನು ಭಾರತಿ. ಸ್ನೇಹಿತರೆ, ನಾವು ಧನುರ್ಮಾಸನ ನಾವೆಲ್ಲ ಚಿಕ್ಕ ಮಕ್ಕಳಾಗಿರ್ಬೇಕಾದ್ರೆ ಯಾವ ಥರ ಮಾಡ್ತಾಯಿದ್ದೋ ಅಂತಂದರೆ, ಧನುರ್ಮಾಸ ನಾಳೆ ಅನ್ನೋ ಥರನೇ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಇಟ್ಕೊಂಡು, ಈ ಕಪ್ಪು ಎಳ್ಳು ಬರುತ್ತಲ್ವ, ಅದನ್ನು ತೊಗೊಂಡು ಬಂದು ಒಂದೊಂದೇ ಒಂದೊಂದೇ, ಒಂದು ಕಲ್ಲೂ ಇರಬಾರ್ದು ಸ್ನೇಹಿತರೆ. ಅದು ಸೌಸ್ಬೇಕಾದ್ರೆ ಕ್ಲೀನ್ ಮಾಡಿಕೊಂಡು ಅದು ಒಂದು ಕಪ್ಪು ಬಟ್ಟೆನ ತೊಗೊಂಡು ಬಂದು ಅದನ್ನು ಸ್ವಲ್ಪ ಸ್ವಲ್ಪ ಎಳ್ಳಾಕಿ ಗಂಟು ಕಟ್ಟಿ ಅದನ್ನ ಎಣ್ಣೆ, ಎಳ್ಳು ಎಣ್ಣೆ ಇರುತ್ತಲ್ಲ, ಅದರಲ್ಲೇ ನೆನೆಸ್ಬಿಟ್ಟು ಇಟ್ಬಿಡ್ತಾಯಿದ್ವಿ. ಮತ್ತು ಸ್ವಲ್ಪ ಸಕ್ಕರೆ, ಸ್ವಲ್ಪ ಕಡಲೆ ಇದನ್ನು ಪ್ರಸಾದಕ್ಕೆ ಅಂತ ಇಟ್ಕೋತಾ ಇದ್ವಿ. ಎರಡು ಊದು ಕಡ್ಡಿ ಇದನ್ನೆಲ್ಲ ಫಸ್ಟೇ ನಾವು ರೆಡಿ ಮಾಡಿ ನಾಳೆ ಬೆಳಗ್ಗೆನೇ ಹೋಗಬೇಕು ಅಂತೇಳಿ ಇವತ್ತು ಇಟ್ಕೊಂಡ್ಬಿಡ್ತಾಯಿದ್ವಿ. ಇಟ್ಕೊಂಡು ಮತ್ತು ಇನ್ನು ಹೋಗ್ಬೇಕಂದ್ರೆ ನೈಟಲ್ಲಿ ಎಲ್ಲ ಬಾಗಿಲೆಲ್ಲ ಸಾರಿಸಿ ಎಲ್ಲ ರಾತ್ರಿಯೇ ಎಲ್ಲ ರೆಡಿ ಮಾಡಿ ಮಾಡಿ ಇಟ್ಕೊಂಡ್ಬಿಡ್ತಾಯಿದ್ವಿ ಸ್ನೇಹಿತರೆ. ನಾವು ಒಂದು ನಾಲ್ಕೈದು ಜನ ಹೆಣ್ಮಕ್ಳು, ಇನ್ನೂ ನಾವು ಅವಾಗ ಓದ್ತಾ ಇದ್ವಿ, ಆ ಟೈಮಲ್ಲಿ ಮಾಡ್ತಾಯಿದ್ದಿದ್ದು ಸ್ನೇಹಿತರೆ. ಈ ಥರ ಎಲ್ಲ ಇಟ್ಕೊಂಡು ಬೆಳಗ್ಗೆನೇ ರಂಗೋಲಿ, ನೈಟಲ್ಲೇ ರಂಗೋಲಿ ಎಲ್ಲ ಬಿಟ್ಟು ಸಾರಿಸಿ ಎಲ್ಲ ಮಾಡಿ ಇಟ್ಕೊಂಡು ಬೆಳಗ್ಗೆನೇ ಎದ್ದು ನಾವು ಏನು ಬಟ್ಟೆಗಳು ಹಾಕ್ಕೊಂಡಿರ್ತೀವೋ ಅದೇ ಬಟ್ಟೆಯಲ್ಲಿ ಬೋರ್ವೆಲಲ್ಲಿ ಹೋಗಿ ನಾವು ಸ್ನಾನಗಳು ಬಟ್ಟೆ ಸಮೇತ ಸ್ನಾನ ಮಾಡ್ತಾಯಿದ್ವಿ ಸ್ನೇಹಿತರೆ. ಬಟ್ಟೆ ಸಮೇತನೇ ಸ್ನಾನ ಮಾಡಿ ಮತ್ತು ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ತಗೊಂಡೋಗಿ ಸ್ವಲ್ಪ ಹೂವು, ಅರಿಶಿನ, ಕುಂಕುಮ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಸಕ್ಕರೆ, ಎರಡು ನೈವೇದ್ಯಕ್ಕೆ ಸ್ವಲ್ಪ ಕರ್ಪೂರ, ಇದನ್ನೆಲ್ಲ ತಗೊಂಡೋಗ್ಬಿಟ್ಟು ನಮ್ಮ ಕಡೆ ಎಲ್ಲ ಆವಾಗ ನವಗ್ರಹಗಳು ಇರ್ತಾ ಇರಲಿಲ್ಲ. ಊರಿಂದ ಆಚೆ ನಾಗರಕಟ್ಟೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಊರಿಂದ ಸ್ವಲ್ಪ ಬಿಟ್ಟು ಆ ಥರ ನಾಗರಕಟ್ಟೆ ಅಂತ ಇರೋದು. ಅಲ್ಲಿ ಹೋಗಿ ಎಲ್ಲರೂ ಮಾತಾಡಿಕೊಂಡು ಇದು ಎಲ್ಲ ಎಳ್ಳು ಬತ್ತಿ ಎಲ್ಲ ನೆನೆಸಿ ಇಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ವಿ. ಎದ್ದು ಹೋಗಿ ಬೆಳಗ್ಗೆನೇ ಬೋರ್ವೆಲ್ ಹೊತ್ಕೊಂಡು ಸ್ನಾನ ಮಾಡಿ ಎಲ್ಲರೂ ಒದ್ದೆ ಬಟ್ಟೆಯಲ್ಲೇ ಹೋಗಿ ಆ ಅರಳಿ ಮರನ ನಾವು 9 ಸುತ್ತು ಸುತ್ತುತ್ತಾ ಇದ್ವಿ. ಸುತ್ತಬಿಟ್ಟು ಮತ್ತು ಅದು ಅರಳಿದು ಚಕ್ಕೆ ಇರುತ್ತಲ್ವ, ಅದನ್ನು ಸ್ವಲ್ಪ ಕಿತ್ಕೊಂಡು ನಾವು ತೊಗೊಂಡು ಬರ್ತಾಯಿದ್ವಿ. ಅದನ್ನಲ್ಲೇ ತಟ್ಟೆಯಲ್ಲಿ ಇಟ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಹಾಕಿ ಊದುಗಡ್ಡಿ ಎಲ್ಲ ಬೆಳಗಿ ಎಲ್ಲ ಮಾಡಿ ಎಲ್ಲ ಲಾಸ್ಟ್ ನಾವು ಈ ಜನ ಯಾರೂ ಓಡಾಡಬಾರ್ದು ಸ್ನೇಹಿತರೆ, ಆ ಟೈಮಲ್ಲೇ ನಾವು ಹೋಯ್ತಾ ಇದ್ದಿದ್ದು. ಯಾರು ನಾವು ಹೋಗುವಾಗ ಅವ್ರ ಮುಖ ನಾವು ನೋಡಬಾರ್ದು, ನಮ್ಮ ಮುಖ ಅವರು ನೋಡಬಾರ್ದು. ಈ ಥರ ಬೆಳಗ್ಗೆ ಬೆಳಕಾಗೋ ಅಷ್ಟರಲ್ಲಿ ನಾವು ಹೋಗಿ ಎಲ್ರೂನು ಪೂಜೆ ಮಾಡಿಕೊಂಡು ಬರ್ತಾಯಿದ್ವಿ ಸ್ನೇಹಿತರೆ. ನಾವೆಲ್ಲ ಆವಾಗ ಈ ಥರನೇ ಧನುರ್ಮಾಸನ ಮಾಡ್ತಾಯಿದ್ದದ್ದು. ಆವಾಗ ನಾವಿನ್ನೂ ಸ್ವಲ್ಪ ಚಿಕ್ಕ ಮಕ್ಕಳು, ಈ ಥರ ಮಾಡಿಕೊಂಡು ಬರ್ತಾಯಿದ್ದದ್ದು ಸ್ನೇಹಿತರೆ.
ಈ ಥರ ನಾವು 9 ದಿನ, 5 ದಿನ, 3 ದಿನ, 21 ದಿನ, ಒಂದು ತಿಂಗಳು ಪೂರ್ತಿ ನಾವು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಲಾಸ್ಟಲ್ಲಿ ನಾವು ಯಾರಾದ್ರೂ ಅಲ್ಲೇ ಸುತ್ತಕ್ಕೆ ಅರಳಿಕಟ್ಟೆ ಸುತ್ತಕ್ಕೆ ಬಂದಿರ್ತಾರಲ್ವ, ನಮ್ಮದು 9 ದಿನ, 5 ದಿನ ಈ ಥರ ಮುಗೀತು ಅಂದರೆ ಲಾಸ್ಟ್ ದಿನ ಒಂದು 3 ಜನ 4 ಜನಕ್ಕೆ ಅಲ್ಲೇನೇ ಅರಿಶಿನ, ಕುಂಕುಮ, ಬಾಳೆಹಣ್ಣು, ಎಲೆ ಅಡಿಕೆ, ತಾಂಬೂಲ ಇದನ್ನು ನಾವು ಕೊಟ್ಟು ನಮ್ಮ ವ್ರತನ ನಾವು ಮುಗಿಸ್ತಾ ಇದ್ದೋ ಸ್ನೇಹಿತರೆ.